ಸೋಲಾರ್ ಮಾದರಿ ಗ್ರಾಮ ಅಂತ ಹೇಳ್ಬಿಟ್ಟು ಮಾಡಬೇಕು ಅನ್ನೋದು ಒಂದು ಸ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಆಗಿರ್ತದೆ. ಇದರಲ್ಲಿ ಸೋಲಾರ್ ಸ್ವಾವಲಂಬನೆ ಮೇಲೆ ವಿದ್ಯುತ್ತನ್ನು ಉಪಯೋಗಿಸೋ ಥರ ಒಂದು ಮಾದರಿ ಗ್ರಾಮ ಮಾಡಬೇಕು ಅನ್ನೋದು ಕೇಂದ್ರ ಸರ್ಕಾರದ ಒಂದು ಗುರಿ. ಈ ನಿಟ್ಟಿನಲ್ಲಿ ನಾವು ಪಿ ಎಂ ಸೌರಗೃಹ ಅಂತ ಹೇಳ್ಬಿಟ್ಟು ಮುಫ್ತ್ ಬಿಜ್ಲಿ ಯೋಜನಾ ಅಂತಿದೆ. ಅದರ ಅದರ ಒಂದು ಉಪಯೋಗ ಉಪಯೋಗಿಸ್ಕೊಂಡು ಎಲ್ಲ ಒಂದು ಗ್ರಾಮದಲ್ಲಿರುವಂತಹ ಎಲ್ಲ ಮನೆಗಳನ್ನು ಕೂಡ ಸೌರೀಕರಣ ಮಾಡುವಂಥದ್ದು. ನಂತರ ಈ ಬೋರ್ವೆಲ್ ಅಂತ ಅದಕ್ಕೆ ಏನಾಗಿದೆ, ಕುಸುಮ್ ಬಿ ಅಂತ ಒಂದು ಸ್ಕೀಮ್ ಇದೆ. ಅದನ್ನು ಉಪಯೋಗಿಸ್ಕೊಂಡು ಎಲ್ಲ ಬೋರ್ವೆಲ್ಗಳನ್ನು ಕೂಡ ನಾವು ಸೌ ಸೌರೀಕರಣ ಮಾಡುವಂಥ ಉದ್ದೇಶ. ಈ ಥರ ಉದ್ದೇಶದಲ್ಲಿ ವಿದ್ಯುತ್ ಏನೋ ಟೋಟಲ್ ಸೌರ ಸೌರ ವಿದ್ಯುತ್ತಿಂದಲೇ ಗ್ರಾಮವನ್ನು ಬೆಳಗಬೇಕು ಅನ್ನೋದು ಒಂದು ಉದ್ದೇಶ ಆಗಿರುತ್ತೆ. ಅದಕ್ಕೆ ಸೋಲಾರ್ ಮಾದರಿ ಗ್ರಾಮ ಅನ್ನೋದು ಸ ಕೇಂದ್ರ ಸರ್ಕಾರದ ಉದ್ದೇಶ ಆಗಿರುತ್ತೆ.
ಸರ್, ಈಗ ಇದಕ್ಕೆ ತಗುಲುವ ಖರ್ಚು ವೆಚ್ಚ ಸರ್ಕಾರ ಭರಿಸ್ತಾರೆ ಸರ್?
ಸರ್ಕಾರನೂ ಭರಿಸುತ್ತೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಟ್ಟಾರೆಯಾಗಿ ಮಾಡುವಂಥ ಒಂದು ಸ್ಕೀಮೇ ಇದು. ಇದರಲ್ಲಿ ಒಂದು ಕಿಲೋವ್ಯಾಟ್ ಹಾಕ್ಸ್ಕೊಳ್ಳೋರಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ತನಕ ಸಬ್ಸಿಡಿ ಬರುತ್ತೆ. ಎರಡು ಕಿಲೋವ್ಯಾಟ್ ಹಾಕ್ಸ್ಕೊಳ್ಳೋರಿಗೆ ಅರವತ್ತು ಸಾವಿರ ತನಕ ಸಬ್ಸಿಡಿ ಸಿಗುತ್ತೆ. ಮೂರು ಕಿಲೋವ್ಯಾಟ್ ಹಾಕ್ಸ್ಕೊಳ್ಳೋರಿಗೆ ಎಪ್ಪತ್ತೆಂಟು ಸಾವಿರ ತನಕ ಸಬ್ಸಿಡಿ ಸಿಗುತ್ತೆ.
ಸರ್, ಟೋಟಲ್ ವೆಚ್ಚ ಎಷ್ಟಾಗುತ್ತೆ ಸರ್ ಇದು?
ಒಂದು ಕಿಲೋವ್ಯಾಟ್ಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಆಗುತ್ತೆ. ಎರಡು ಕಿಲೋವ್ಯಾಟ್ಗೆ ಬಂದ್ಬಿಟ್ಟು ನಿಮಗೆ ಒಂದು ಲಕ್ಷದಿಂದ ಒಂದು ಕಾಲು ಲಕ್ಷ ತನಕ, ಒಂದೂವರೆ ಲಕ್ಷ ತನಕ ಆಗುತ್ತೆ. ಮೂರು ಕಿಲೋವ್ಯಾಟ್ಗೆ ಒಂದೂವರೆಯಿಂದ ಎರಡೂವರೆ ಲಕ್ಷ ತನಕ ಆಗುತ್ತೆ.
ಇದು ಸಬ್ಸಿಡಿ ಎಷ್ಟಾಗುತ್ತೆ ಸರ್ ಟೋಟಲ್?
ಎಪ್ಪತ್ತೆಂಟು ಸಾವಿರ.
ಎಪ್ಪತ್ತೆಂಟು ಸಾವಿರ. ಅದೇ ಮೂರು ಕಿಲೋವ್ಯಾಟ್ಗೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಏನಿಲ್ಲ ಅಂದರೂ ಕೂಡ ಒಂದು ಒಂದು ಒಂದೂವರೆ ಲಕ್ಷದಲ್ಲಿ ಮೂರು ಕಿಲೋವ್ಯಾಟ್ ಆಗ್ಬೋದು.
ನಿಮ್ಮ ಹೆಸರು?
ಆನಂದ್ ಕುಮಾರ್ ಅಂತ, ಕಾರ್ಯನಿರ್ವಾಹಕ ಇಂಜಿನಿಯರ್, ಹೆಬ್ಬಾಳ ವಿಭಾಗ.
ಅದೇ ಪ್ರಧಾನಮಂತ್ರಿ ಸೂರ್ಯ ಘರ್ ಯೋಜನೆಯಡಿ ಪ್ರತಿ ಹಳ್ಳಿಯ ಜನರು ಸಹ ಮತ್ತು ಪರ್ಟಿಕ್ಯುಲರ್ ಆಗಿ ಮಾಡಲ್ ವಿಲೇಜ್ ಆಗಿರ್ತಕ್ಕಂಥ ಈ ಸಿಂಗನಾಯಕನಹಳ್ಳಿ ಜನರು ಇದರ ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಇದರಿಂದ ಪ್ರತಿ ಕಿಲೋವ್ಯಾಟಿಗೆ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದೇವೆ. Up to three kilowatt maximum seventy eight thousand subsidy ಸಿಕ್ಕುತ್ತೆ. ಒಂದು ಕಿಲೋವ್ಯಾಟಿಗೆ ಮೂವತ್ತು ಸಾವಿರ, ಎರಡು ಕಿಲೋವ್ಯಾಟಿಗೆ ಅರವತ್ತು ಸಾವಿರ, ಮೂರನೇ ಕಿಲೋವ್ಯಾಟಿಗೆ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿ ಸಿಕ್ಕುತ್ತೆ.
ಇದು.
ಇದು ಪ್ರಧಾನಮಂತ್ರಿಗಳ ಒಂದು ಕನಸಿನ ಯೋಜನೆಯಾಗಿದೆ. ಪ್ರತಿಯೊಬ್ಬರು ಈಕೋ ಫ್ರೆಂಡ್ಲಿ ಈ ದೇಶವನ್ನು ಮಾಡೋದಕ್ಕೆ ಸಹಕಾರ ಕೊಟ್ಟರೆ ದೇಶಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು ಮತ್ತು ಪರಿಸರಕ್ಕೂ ಒಳ್ಳೆಯದು. ಜನರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಇದಕ್ಕೆ ಸುಮಾರು ವೆಂಡರ್ಸ್ ಇದ್ದಾರೆ. ನೀವು ಪ್ರತಿ ವೆಂಡರ್ಸನ್ನು ಆನ್ಲೈನಲ್ಲಿ, ವೆಬ್ಸೈಟಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದಕ್ಕೆ ಬೇಕಾದಕ್ಕಂಥ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಯಲಹಂಕ ಉಪ ಉಪವಿಭಾಗದಲ್ಲಿ ಬಂದು ನನ್ನನ್ನಾಗಲಿ ಅಥವಾ ನನ್ನ ಅಧಿಕಾರಿಗಳನ್ನಾಗಲಿ ಸಂಪರ್ಕಿಸಿದರೆ ಇದರ ಬಗ್ಗೆ ಪೂರ್ತಿಯಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕೊಡ್ತೇವೆ.
ಮತ್ತು ಪ್ರತಿಯೊಬ್ಬರು ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ಯಾಕಂದರೆ ಇದರಿಂದ ಎಪ್ಪತ್ತೆರಡು ಸಾವಿರ ರೂಪಾಯಿ ಸಬ್ಸಿಡಿ ಸಿಕ್ಕುತ್ತೆ ನಿಮಗೆ. ಆಮೇಲೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಇಪ್ಪತ್ತೈದು ವರ್ಷ ನಿಮಗೆ ಪ್ಯಾನಲ್ ವರ್ಕ್ ಆಗುತ್ತೆ. ಐದು ವರ್ಷ ವಾರಂಟಿ ಇದೆ ಪ್ಯಾನಲಿಂದ. ಅವರು ವೆಂಡರ್ಸ್ ಯಾರು ಮಾಡಿರ್ತಾರೋ ಅವರೇ ನಿಮಗೆ ಏನಾದ್ರು ರಿಪೇರಿ ಬಂದರೆ ರಿಪೇರಿ ಮಾಡಿಕೊಡ್ತಾರೆ. ಮತ್ತು ಜನ್ರೇಟರ್ ಆಗಿರ್ತಕ್ಕಂಥ ವಿದ್ಯುತ್ತಲ್ಲಿ ನಿಮಗೆ ಎಷ್ಟು ವಿದ್ಯುತ್ತನ್ನು ನೀವು ಉಪಯೋಗಿಸ್ತೀರೋ, ಎಕ್ಸಸ್ ವಿದ್ಯುತ್ತನ್ನು ನೀವು ಉಪಯೋಗಿಸ ಉಪಯೋಗಿಸದೇ ಇದ್ದರೆ, ಎಕ್ಸಸ್ ವಿದ್ಯುತ್ತನ್ನು ನೀವು ಜನ್ರೇಟ್ ಮಾಡಿದ್ರೆ ಅದಕ್ಕೆ ನಾವು ವಾಪಸ್ಸು ದುಡ್ಡನ್ನು ನಿಮಗೆ ಕೊಡ್ತೇವೆ. ಎಕ್ಸಸ್ ನೀವು ಯೂಸ್ ಮಾಡಿದ್ರೆ ನೀವು ದುಡ್ಡನ್ನು ಕಟ್ಟಬೇಕಾಗುತ್ತೆ. ಒಂದು ಕಿಲೋ ವ್ಯಾಟಿಗೆ ನನ್ನ ಒಪಿನಿಯನ್ನಲ್ಲಿ ಐದರಿಂದ ಆರು ಯೂನಿಟ್ ಜನ್ರೇಟ್ ಆಗುತ್ತೆ ಪರ್ ಡೇ. ಮೂರು ಕಿಲೋ ವ್ಯಾಟ್ ಯೂಸ್ ಮಾಡಿದ್ರೆ ಹದಿನೈದು ಯೂನಿಟು, ಹದಿನೈದು ಮೂರೇ ನಲವತ್ತೈದು, ನಾನ್ನೂರ ಐವತ್ತು ಯೂನಿಟ್ ನೀವು ಪರ್ ಮಂತ್ ಜನ್ರೇಟ್ ಮಾಡ್ಬೋದು. ಇದರಿಂದ ನಿಮಗೆ ಒಂದು ಇನ್ನೂರು ಯೂನಿಟ್ ಅಕಸ್ಮಾತಾಗಿ ಯೂಸ್ ಮಾಡಿದ್ರೆ ಇನ್ನೂರು ಯೂನಿಟನ್ನು ನಾವು ಇನ್ನೂರೈವತ್ತು ಯೂನಿಟಿಗೆ ನಾವು ವಾಪಸ್ ನಿಮಗೆ ದುಡ್ಡು ಕೊಡ್ತೀವಿ.
ಓ, ಇದು ಒಂದು ಗ್ರಾಮೀಣ ಪ್ರದೇಶಕ್ಕೆ, ನಗರ ಪ್ರದೇಶಕ್ಕೂ ಇದೆ ಸರ್?
ಇದು ಎಲ್ಲ ಪ್ರದೇಶಕ್ಕೂ ಇದೆ, ಪ್ರತಿಯೊಬ್ಬರು ಮಾಡ್ಕೋಬಹುದು. ಪ್ರಧಾನಮಂತ್ರಿ ಮುಫ್ತ್ ಬಿಜ್ಲಿ ಗೃಹ ಯೋಜನೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು Rajput, Assistant Executive Engineer, Yelahanka C seven sub division, BESCOM.